ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ASTRO PALLAVI HIREMATH. ತುಂಬ ದಿನಗಳಾದ ನಂತರ ಒಂದು ಮತ್ತೆ ಸಿಗ್ತಾ ಇದ್ದೀವಿ. ನಾಳೆ ವಿಶೇಷವಾದಂಥ ದಿನ ರಕ್ಷಾಬಂಧನ. ಸೊ ನನ್ನೆಲ್ಲ ಫಾಲೋವರ್ಸಿಗೂ ಕೂಡ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಇದ್ರ ಜೊತೆಗೆ ನಾನು ನಿಮ್ಗೆ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಪ್ಪ ಅಂದರೆ ನಾಳೆ ರಕ್ಷಾಬಂಧನ, ಅದಕ್ಕೆ ಒಳ್ಳೆಯ ಸಮಯ ಅಥವಾ ಉತ್ತಮವಾದಂಥ ಸಮಯ ಅಂತಂದರೆ ಬೆಳಗ್ಗೆ ಏಳು ಮೂವತ್ತರಿಂದ ಒಂಬತ್ತು ಗಂಟೆವರೆಗೆ ಅತಿ ಶ್ರೇಷ್ಠವಾಗಿರೋಂಥ ಒಂದು ಸಮಯ ಆಗಿದೆ. ನೀವು ಆ ಸಮಯದಲ್ಲಿ ನಿಮ್ಮ ಅಣ್ಣ ತಮ್ಮಂದಿರಿಗೆ ರಾಖಿಯನ್ನು ಕಟ್ ಕಟ್ಟಬಹುದು. ಅದ್ರ ಜೊತೆಗೆ ಏನಪ್ಪ ಅಂದರೆ ಒಂಬತ್ತರಿಂದ ಒಂಬತ್ತು ಹತ್ತು ಮೂವತ್ತರವರೆಗೆ ಏನಾಗುತ್ತೆ, ರಾಹುಕಾಲ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಆ ಸಮಯದಲ್ಲಿ ಯಾರೂ ಕೂಡ ದಯಮಾಡಿ ನಿಮ್ಮ ಅಣ್ಣ ತಮ್ಮಂದಿರಿಗೆ ರಾಖಿಯನ್ನು ಕಟ್ಟಕ್ಕೆ ಹೋಗಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ ಇದು ಎರಡು ಸಾವಿರದ ಇಪ್ಪತ್ತೈದು ಅನ್ನೋದು ಮಂಗಳನ ಯುಗ ಇಯರ್ ಆಗಿರೋದ್ರಿಂದ ದಯಮಾಡಿ ಯಾರೂ ಕೂಡ ನಿಮ್ಮ ಅಣ್ಣ ತಮ್ಮಂದಿರಿಗೆ ರೆಡ್ ಕಲರ್ ರಾಖಿಯನ್ನು ಕಟ್ಟಕ್ಕೆ ಹೋಗಬೇಡಿ. ಅದ್ರ ಬದಲಿಗೆ ನೀವು ಗ್ರೀನ್ ಕಲರ್ನ ಕಟ್ಟಿ, ವೈಟ್ ಕಲರ್ನ ಕಟ್ಟಿ, ಯೆಲ್ಲೋ ಕಲರ್ ರಾಖಿಯನ್ನು ಕಟ್ಟಿ. ಅದು ತುಂಬ ಅವರಿಗೆ ಶ್ರೇಯಸ್ಸನ್ನು ಕೊಡುತ್ತೆ, ಆಯುಷನ್ನು ಕೊಡುತ್ತೆ, ಕೀರ್ತಿಯನ್ನು ಕೊಡುತ್ತೆ, ಯಶಸ್ಸನ್ನು ಕೊಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರೆಡ್ ಕಲರ್ ದಾರ ಕಟ್ಟೋದ್ರಿಂದ ಅವರಿಗೆ ದುರ್ಘಟನೆಗಳು, ಆಕ್ಸಿಡೆಂಟ್ಸ್ ಆಗುವಂಥ ಒಂದು ಚಾನ್ಸಸ್ಸು ಹೆಚ್ಚಾಗುತ್ತೆ. ಸೊ ಆದ್ದರಿಂದ ಯಾವ ಯಾರೂ ಕೂಡ ನೀವು ರೆಡ್ ಕಲರ್ ದಾರ ರಾಖಿಯನ್ನು ಕಟ್ಟಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಮಗದೊಮ್ಮೆ ನನ್ನೆಲ್ಲ ಫಾಲೋವರ್ಸಿಗೂ ಕೂಡ ಹ್ಯಾಪಿ ರಕ್ಷಾ ಬಂಧನ್. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ನನ್ನ ವೀಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ ಫ್ಯಾಮಿಲಿಗೂ ಆದಷ್ಟು ಬೇಗ ಶೇರ್ ಮಾಡಿ, ನನ್ನ ಲೈ ವೀಡಿಯೋನ ಲೈಕ್ ಮಾಡಿ, ಹಾಗೆ ಅದನ್ನು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thank you.